ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಲಕ್ಕುಂಡಿ ಅನ್ನೋದು ನಿಧಿಯ ನಿಗೂಢತೆಯ ತವರೂರಾಗಿ ಮಾರ್ಪಟ್ಟಿದೆ. ಹೆಜ್ಜೆ ಹೆಜ್ಜೆಗೂ ಹತ್ತಾರು ಕೌತುಕ ಸೃಷ್ಟಿಯಾಗ್ತಾ ಇದೆ. ಊರಲ್ಲಿ ಹೋದಲ್ಲೆಲ್ಲ ಒಂದೊಂದೇ ವಿಸ್ಮಯಗಳು ತೆರೆದುಕೊಳ್ಳೋದಕ್ಕೆ ಶುರುವಾಗಿದೆ. ಕೋಟೆ ದೇಗುಲದ ಮುಂದೆ ಉತ್ಖನನ ನಡೆಯೋ ಹೊತ್ತಲ್ಲಿ ನಾಗರ ಹಾವೊಂದು ಪತ್ತೆಯಾಗಿತ್ತು. ಅಲ್ಲಿಂದಲೇ ನೋಡಿ ನಿಧಿಗೂ ನಾಗಸರ್ಪಕ್ಕೂ ಸಂಬಂಧ ಇದೆ ಅನ್ನೋ ಸುದ್ದಿ ಹುಟ್ಕೊಂಡಿತ್ತು. ಯಾಕಂದ್ರೆ ನಿಧಿ ಅನ್ನೋದು ಭೂಗರ್ಭದೊಳಗಿರೋ ಮಾಯಾ ಸಂಪತ್ತು. ಈ ಸಂಪತ್ತನ್ನ ಎಲ್ಲರೂ ಮುಟ್ಟೋದಿಕ್ಕಾಗಲ್ಲ, ಇದನ್ನ ಎಲ್ಲರೂ ಒಲಿಸಿಕೊಳ್ಳೋದಿಕ್ಕಾಗಲ್ಲ. ಯಾಕಂದ್ರೆ ನಿಧಿಯ ಕಾವಲಿಗೆ ಅಂತಾನೆ ನಾಗಸರ್ಪಗಳ ಅಷ್ಟ ದಿಗ್ಬಂಧನ ಇರುತ್ತೆ. ಘಟ ಸರ್ಪಗಳ ಜೊತೆ ಜಡೆ ನಾಗನ ಕಣ್ಗಾವಲಿರುತ್ತೆ ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಲಕ್ಕುಂಡಿ ಜನರೆ ನಿಧಿಗೂ ನಾಗಸರ್ಪಕ್ಕೂ ಸಂಬಂಧ ಇದೆ ಅನ್ನೋದನ್ನ ಹೇಳಿದ್ರು. ಇದರ ಬೆನ್ನಲ್ಲೇ ಈಗ ನಾಗಾಲೋಕದ ಅಚ್ಚರಿಯ ಸಂಗತಿಗಳು ಘಟಿಸೋದಕ್ಕೆ ಶುರುವಾಗಿದೆ. ಬರೋಬ್ಬರಿ 6-7 ಅಡಿ ಎತ್ತರದ 7 ಹೆಡೆಯ ಸರ್ಪದ ಮೂರ್ತಿ ಪತ್ತೆಯಾಗಿದೆ. ಇದು ನಿಧಿ ರಹಸ್ಯವನ್ನ ಮತ್ತಷ್ಟು ಗಟ್ಟಿ ಮಾಡ್ತಾ ಇದೆ. ಆತ್ಮೀಯರೇ, ಹೇಳಿ ಕೇಳಿ ಲಕ್ಕುಂಡಿ ಐತಿಹಾಸಿಕವಾಗಿ ಸಂಪದ್ಭರಿತವಾಗಿರೋ ನೆಲ. ಇದು ಹಲವಾರು ರಾಜ ಮಹಾರಾಜರು ಆಳಿದ ನಾಡು. ಹೀಗಾಗಿ ಶಿಲ್ಪಕಲೆಗಳ ಜೊತೆಗೆ ಚಿನ್ನ, ಮುತ್ತು, ರತ್ನ, ಹವಳ, ವಜ್ರ, ವೈಡೂರ್ಯಗಳಿಂದ ತುಂಬಿ ತುಳುಕಾಡಿದ್ದ ಭೂಮಿ ಇದು. ಹೀಗಾಗಿಯೇ ತಲೆ ತಲೆಮಾರುಗಳಿಂದ ನಿಧಿ ರಹಸ್ಯ ಸದ್ದು ಮಾಡ್ತಾನೆ ಇದೆ. ಈ ಊರಲ್ಲಿ 7 ಕೊಪ್ಪರಿಗೆಯ ಸಂಪತ್ತಿದೆ. ರಾಜ ಮಹಾರಾಜರು ಹಂಡೆಗಟ್ಲೆ ಬಂಗಾರವನ್ನ ಹುದುಗಿಸಿ ಇಟ್ಟಿದ್ದಾರೆ ಅಂತ ಊರ್ನವರೇ ಹೇಳ್ತಾ ಇದ್ದಾರೆ. ಆದ್ರೆ ಈ ನಿಧಿ ಸುತ್ತ ಈಗ ಸರ್ಪದ ಕಣ್ಗಾವಲಿನ ಸುದ್ದಿಗಳು ದಿನಕ್ಕೊಂದರಂತೆ ಹುಟ್ಕೊಳ್ತಾ ಇದೆ. ಭೂಮಿಯೊಳಗಿರೋ ಬಂಗಾರದ ರಹಸ್ಯ ಕೆದಕಬೇಕು ಅಂದ್ರೆ ಮೊದಲು ನಾಗಬಂಧವನ್ನ ಮುಕ್ತಗೊಳಿಸ್ಬೇಕು. ಯಾಕಂದ್ರೆ ಚಿನ್ನದ ರಾಶಿಯನ್ನ ಘಟಸರ್ಪದ ಜೊತೆಗೆ ಏಳೆಡೆ ನಾಗ ಕಾಯ್ತಿದ್ದಾನೆ ಅಂತ ಊರಿನ ಹಿರಿಯರು ಹೇಳ್ತಾ ಇದ್ದಾರೆ. ಇದು ಹೌದು ಅನ್ನೋದಕ್ಕೆ ಒಂದಿಷ್ಟು ವಿಸ್ಮಯಕಾರಿ ಸಂಗತಿ ನಡೀತಾ ಇದೆ. ಏಳೆಡೆ ಸರ್ಪದ ಬಗ್ಗೆ ಅನಾದಿ ಕಾಲದಿಂದಲೂ ಚರ್ಚೆಯಾಗ್ತಾ ಇದೆ. ಆದ್ರೆ ಇದನ್ನ ಕಂಡವರಿಲ್ಲ. ಹೀಗಾಗಿ ಇದು ಕಪೋಲ ಕಲ್ಪಿತ ಅಂತ ಹೇಳೋರೇ ಜಾಸ್ತಿ. ಲಕ್ಕುಂಡಿಯಲ್ಲೂ ಏಳೆಡೆ ಸರ್ಪದ ಸುದ್ದಿ ಕೇಳೋದಕ್ಕೆ ಶುರುವಾಗಿತ್ತು. ಆದ್ರೆ ಇದನ್ನ ನಂಬೋದಕ್ಕೆ ಬಹುತೇಕರು ರೆಡಿ ಇರಲಿಲ್ಲ. ಆದ್ರೀಗ ಏಳೆಡೆ ಸರ್ಪದ ಮೂರ್ತಿಯೇ ಪತ್ತೆಯಾಗಿದೆ. ಇದು ಇಂದು ನಿನ್ನೆ ಸೃಷ್ಟಿಯಾಗಿದ್ದಲ್ಲ, 3-4 ತಲೆಮಾರುಗಳೇ ಕಳೆದು ಹೋಗಿದೆ. ಹೀಗಾಗಿ ರಾಜರ ಕಾಲದಲ್ಲೇ ಏಳೆಡೆ ಸರ್ಪದ ಮಾಹಿತಿ ಇತ್ತು ಅಂತ ಹೇಳಲಾಗ್ತಾ ಇದೆ.
ಈ ಏಳೆಡೆ ಸರ್ಪದ ಕಲ್ಲನ್ನ ನೋಡಿದ್ರೇನೆ ವಿಸ್ಮಯ ಅನ್ನಿಸ್ತಾ ಇದೆ. ಯಾಕಂದ್ರೆ ಇಲ್ಲಿರೋದು ಒಂದೆರಡು ನಾಗರ ಕಲ್ಲಲ್ಲ, 7 ಹೆಡೆ, 2 ಹೆಡೆ, 1 ಹೆಡೆ, ಹೀಗೆ 10 ಹಲವು ಕೆತ್ತನೆಗಳ ನಾಗಶಿಲೆಗಳಿದೆ. ಈ ಜಾಗದಲ್ಲಿ ಪ್ರತಿ ಅಮಾವಾಸ್ಯೆಗೆ ಪೂಜೆ ಮಾಡಬೇಕಂತೆ. ಅಪ್ಪಿ ತಪ್ಪಿ ಅಮಾವಾಸ್ಯೆ ಪೂಜೆ ಮರೆಯುವಂತಿಲ್ಲ. ಒಂದು ವೇಳೆ ಪೂಜೆ ಮಾಡದೇ ಇದ್ದಲ್ಲಿ ಹಾವುಗಳು ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗುತ್ತಂತೆ. ಹೀಗಾಗಿ ಹತ್ತಾರು ವರ್ಷಗಳಿಂದ ಈ ಪೂಜಾ ಕಾರ್ಯಗಳನ್ನ ಚಾಚೂ ತಪ್ಪದೆ ಮಾಡ್ಕೊಂಡು ಬರ್ತಿದ್ದಾರೆ. ಆತ್ಮೀಯರೇ, ಈ ಊರಲ್ಲಿ ಹೆಜ್ಜೆ ಇಟ್ಟಲ್ಲೆಲ್ಲ ವಿಸ್ಮಯಗಳೇ ಕಣ್ಣಿಗೆ ಬೀಳ್ತಾ ಇದೆ. ಈ ಪಾಳು ಬಿದ್ದ ಬಾವಿ ಕೂಡ ಹತ್ತಾರು ಕಥೆಗಳನ್ನ ಸಾರ್ತಾ ಇದೆ. ಯಾಕಂದ್ರೆ ಈ ಬಾವಿಯ ಒಂದು ಭಾಗದಲ್ಲಿ ಲಕ್ಷ್ಮೀದೇವಿ ರೂಪದ ಮೂರ್ತಿಯೊಂದನ್ನ ಪ್ರತಿಷ್ಠಾಪಿಸಿದ್ದಾರೆ. ಇದು ಯಾವುದು ಈಗಿನ ಜನ ಅಳವಡಿಸಿರೋದಲ್ಲ. ಈ ಮೂರ್ತಿಗಳೆಲ್ಲ ಇದ್ದು ತಲೆಮಾರುಗಳೇ ಕಳೆದು ಹೋಗಿದೆ. ಲಕ್ಷ್ಮಿಯನ್ನ ಸಂಪತ್ತಿನ ಅಧಿದೇವತೆ ಅಂತೀವಿ. ಹೀಗಾಗಿ ಲಕ್ಷ್ಮೀ ಮೂರ್ತಿಯು ಹತ್ತಾರು ಕುತೂಹಲ ಮೂಡಿಸ್ತಿದೆ. ಒಂದ್ ಕಡೆ ನಾಗರಹಸ್ಯ ಬಿಚ್ಕೊಳ್ತಿದ್ರೆ ಇನ್ನೊಂದ್ ಕಡೆ ಉತ್ಖನನ ಕಾರ್ಯವು ಭರದಿಂದ ಸಾಗ್ತಾ ಇದೆ. ಒಟ್ನಲ್ಲಿ ದಿನದಿಂದ ದಿನಕ್ಕೆ ನಿಧಿ ರಹಸ್ಯ ಕುತೂಹಲ ಮೂಡಿಸ್ತಾ ಇತ್ತು. ಬಂಗಾರ ಯಾವಾಗ ಸಿಗುತ್ತೋ ಅಂತ ಜನ ಕಣ್ಣರಳಿಸಿ ನೋಡ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.